Thippasandra ಗ್ರಾಮದ್ದೇನು ಸರ್ವೆ ನಂಬರ್ 13 ಮತ್ತು 20 ಇದೆ, ಅದರಲ್ಲಿರ್ತಕ್ಕಂಥ ಜಮೀನುಗಳನ್ನು ಅನೇಕ ಜನ SCಗಳು ಕೊಟ್ಟಿದ್ದಾರೆ, ರೆಡ್ಡಿಸ್ ಕೊಟ್ಟಿದ್ದಾರೆ. 1 ಎಕರೆ 38 ಗುಂಟೆ, 20 ಗುಂಟೆ ಈ ಥರ ಎಲ್ಲ ಜಮೀನುಗಳನ್ನು 1962ನೇ ಇಸ್ವಿಯಿಂದ ಹಿಡಿದು 72ನೇ ಇಸ್ವಿವರೆಗೂ ಮಾರಿದ್ದಾರೆ. ಸತ್ತಾರ್ ಸಾಬ್ ಅನ್ನೋರು ಮಾರಿ ರಾಮಯ್ಯನವ್ರಿಗೆ ಆ ಜಮೀನುಗಳನ್ನು ಬೇರೆ ಬೇರೆಯವ್ರಿಗೆ ಪಾಣಿಗಳೆಲ್ಲ ಆಗಿದೆ. ಮೊನ್ನೆವರೆಗೂ ಅದರಲ್ಲಿ ಟೊಮಾಟೊ ಇನ್ನೊಂದು ಮತ್ತೊಂದು ಬೆಳೆಗಳು ಹಾಕೊಂಡು ಇವತ್ತು ನಾವು ಮಾಧ್ಯಮದ ಮಿತ್ರರು ನಾವೇನು ಇಲ್ಲಿ ಬಂದಿದ್ದೀರಿ, ನೀವು ಇವತ್ತು ನೋಡಿದ್ರೆ ಅಲ್ಲಿ ಟಾರ್ಪಲ್ ಹಾಕಿರೋದು ಕಾಣಿಸ್ತೈತೆ. ನನ್ನ ಫೋಟೋಗಳಲ್ಲಿ ನೋಡಿದೆ, ಅದಕ್ಕೆ ಹತ್ತಿರಕ್ಕೆ ಹೋಗ್ಬೇಕು ಅಂತೇಳಿ ಅಲ್ಲೇ ಹೋಗೋಣ, ಹೋಗಿ ಅಲ್ಲಿ ಏನು ಎತ್ತ ಅಂತ ನಾನು ಧರಣಿ ಮಾಡ್ತೀನಿ ಅಂತ ಹೇಳಿಲ್ಲ. ಧರಣಿ ಮಾಡೋದಕ್ಕೆ ಮುಂದ್ರಂದೆ ಮುಸ್ಲಿಂ ಪಂಡಗ, ಅದಕ್ಕೆ ಎಲ್ಲ ನಮ್ಮ ರಾಜ್ಯ ನಾಯಕರುಗಳೆಲ್ಲ ಬರ್ತಾರೆ, ಅದಕ್ಕೂ ಡೇಟ್ ಫಿಕ್ಸ್ ಮಾಡಬೇಕು. ಅದಕ್ಕೋಸ್ಕರ ನಮ್ಮ ಕಾರ್ಯಕರ್ತರುಗಳು ಇಲ್ಲಿ ಯಾರ್ಯಾರು ತೊಂದರೆ ಆಗಿದೆ, ಮುರುಗಮಲ್ಲಲ್ಲಿರ್ತಕ್ಕಂಥ ನರಸಿಂಹಸ್ವಾಮಿ ದೇವಸ್ಥಾನ ಏನಾಗಿದೆ, ಯಾವ ರೀತಿ ಅದು ಇತ್ತು ಹಿಂದೆಯಿಂದನೂ, ಯಾವ ರೀತಿ ಅಲ್ಲಿ ಇವತ್ತೂ ಪೂಜೆಗಳು ಮಾಡ್ತಾ ಇದ್ದಾರೆ, ಮಂಟಪಗಳಿದೆ, ಇದನ್ನೆಲ್ಲ ನೀವೆಲ್ಲ ನೋಡಿದ್ದೀರಿ. ಅರ್ಥ ಆಯ್ತಾ? ಏನು ದೇವಸ್ಥಾನಗಳನ್ನ ಇವತ್ತು ವಕ್ಫ್ ಬೋರ್ಡ್ ಸೇರಿಸಿರ್ತಕ್ಕಂಥದ್ದು ಇದನ್ನೆಲ್ಲ ನೋಡ್ತಾ ಇದ್ರೆ, ಈಗ ತಾನೇ ಒಬ್ರು ಅರ್ಜಿ ಕೊಟ್ರಿ ಇಲ್ಲಿ ಕುರ್ಟಳ್ಳಿ ಇಲ್ಲಿ ಗರುಡ ಸ್ತಂಭ ಇದೆ, ನರಸಿಂಹಸ್ವಾಮಿ ದೇವಸ್ಥಾನ ಇದೆ, ನಾನೀಗ ನೋಡ್ಸಿದ್ನಲ್ಲ, ಇವೆಲ್ಲ ಇದಾವೆ. ಇವೆಲ್ಲ ಇದ್ರೇನು ಅದನ್ನ 4 ಎಕರೆ 4 ಗುಂಟೆ ಜಾಗನ ವಕ್ಫ್ ಬೋರ್ಡ್ಗೆ ಅನ್ನೋ ಲೆಕ್ಕಾಚಾರದಲ್ಲಿ ಸೇರಿಸಿರ್ತಕ್ಕಂಥದ್ದು ಇದನ್ನೆಲ್ಲ ನೋಡಿದೀವಿ ನಾವು. ಇವತ್ತು ಇಲ್ಲಿರ್ತಕ್ಕಂಥ ಸಚಿವರು, ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಸಚಿವರು ಏನು ನಮಗೆ ಗೊತ್ತಿಲ್ಲ ಅಂತ, ನಾವೇನು ಮಾಡೇ ಇಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಡ್ರಾಮಾ ಆಡ್ತಾ ಇದ್ದಾರೆ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಸಚಿವರುಗಳೆಲ್ಲರೂ. ನಿಮ್ಮ ಯೋಗ್ಯತೆಗೆ ಆ ಜಮೀರ್ ಅಹ್ಮದ್ ಖಾನ್ ಅವ್ರಿಗೆ ಬಹಿರಂಗವಾಗಿ ಏನಯ್ಯ ಜಮೀರ್ ಅಹ್ಮದ್ ಖಾನ್, ನಮಗೆಲ್ಲ ಕಮ್ಯುನಿಟಿಯವರು ನಮ್ಗೆ ಓಟ್ ಹಾಕಿ ನಮ್ಮನ್ನ MLA ಮಾಡಿದ್ದಾರೆ, ಬರೀ ಒಂದು ಕಮ್ಯುನಿಟಿ ಓಟ್ ಹಾಕಿಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀನು ಮುಖ್ಯಮಂತ್ರಿಗಳು ಹೇಳಿದ್ರು ಅಂತೇಳಿ ತೊಗ್ಲಕ್ ದರ್ಬಾರ್ ಮಾಡಿದೆಯಲ್ಲ ಎಲ್ಲ ಜಿಲ್ಲೆಗಳಲ್ಲೂ ಹೋಗಿ, ಇವತ್ತು ಕರ್ನಾಟಕ ರಾಜ್ಯ ರಾಜ್ಯನೇ ಹತ್ಕೊಂಡು ಉರಿತಾ ಇದೆ. BJPಯವ್ರನ್ನ ನಾವು ಕೋಮು ಗಲಭೆ ಇನ್ನೊಂದು ಮತ್ತೊಂದು ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ನಾವು ಹೇಳ್ತಾ ಇದ್ರಿ. ಅದು ನೋಡಿದ್ರೆ ಇವಾಗ ನಮಗೆ ಸುತ್ಕೊಂಡಿದೆ ಅದು. ಅಂತ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಜಾತಿ ಜಾತಿಗಳ ಮಧ್ಯೆ ಹಿಂದೂ ಮುಸ್ಲಿಮ್ಸ್ ಅಂತೇಳಿ ವಿಷ ಬೀಜ ಬಿತ್ತಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರು, ಜಮೀರ್ ಅಹ್ಮದ್ ಖಾನ್ ಅವರು ಅಂತ ಹೇಳ್ಬಿಟ್ಟು ಹೇಳಿ ಕೇಳಕ್ ನಿಮಗೆ ಯೋಗ್ಯತೆ ಇಲ್ಲ. ನೀವು ಇವತ್ತು ಮಂತ್ರಿ ಸ್ಥಾನಗಳಲ್ಲಿ ಇದ್ದೀರಿ. ನೀವು ಸಿದ್ದರಾಮಯ್ಯನವ್ರ ಮಂತ್ರಿ ಮಂಡಲ ಟೋಟಲ್ ಆಗಿ ಜಮೀರ್ ಅಹ್ಮದ್ ಖಾನ್ ಅವ್ರಿಗೆ ಸರೆಂಡರ್ ಆಗ್ಬಿಟ್ಟಿದ್ದಾರೆ. ಅಲ್ಲಿ ಅವ್ರು ರಾಹುಲ್ ಬಾಬಾ ಇದಾರಲ್ಲ, ಅವರ ಆದೇಶ, ರಾಹುಲ್ ಬಾಬಾ ಅವರ ಆದೇಶ ಏನಂದ್ರೆ, ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಮೂರನೇ ಬಾರಿನೂ ಸನ್ಮಾನ್ಯ ನರೇಂದ್ರ ಮೋದಿಜಿಯವ್ರನ್ನ ಪ್ರಧಾನಮಂತ್ರಿ ಮಾಡಿದ್ರು. ಇನ್ನ ನಾನಿಲ್ಲಿ ಪ್ರಧಾನಮಂತ್ರಿ ಇನ್ನೊಂದು ಮತ್ತೊಂದು ಆಗಕ್ಕಾಗಲ್ಲ, ಹೋಗಿ ಚೈನಾ ಫೇವರ್ ಆಗಿ ಭಾರತ ವಿರುದ್ಧವಾಗಿ ಮಾತಾಡಿದೆ, ಅದಾದ್ಮೇಲೆ ಅಮೆರಿಕ ಕೋರ್ಟ್ ಬಂದೆ, ಅದಾದ್ಮೇಲೆ ಪಾಕಿಸ್ತಾನ ಫೇವರ್ ಆಗಿ ಮಾತಾಡಿದೆ. ಯಾರ್ಯಾರು ದೇಶ ವಿರೋಧಿ ಚಟುವಟಿಕೆಗಳು ಮಾಡ್ತಾರೋ, ಧರ್ಮ ವಿರೋಧಿ ಚಟುವಟಿಕೆಗಳು ಮಾಡ್ತಾರೋ ಅವ್ರನ್ನ ನಮ್ಮೋರು ಅಂತ ಹೇಳ್ಬಿಟ್ಟು ತಗೊಂಡೆ. ಇವತ್ತು ದೇಶದಲ್ಲಿರ್ತಕ್ಕಂಥವ್ರು ಪ್ರತಿಯೊಬ್ಬರು ನೀನು ನಮ್ಮೋನಲ್ಲ ಅಂತೇಳಿ ಡಿಸೈಡ್ ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಈ ಅಲ್ಪಸಂಖ್ಯಾತರ ಓಟ್ಗಳು ಮಾತ್ರ ನಮ್ ಗಟ್ಟಿ ಅನ್ನೋ ಲೆಕ್ಕಾಚಾರದಲ್ಲಿ ಬಂದು ಅಲ್ಲೆಲ್ಲೋ ನಿಂತ್ಕೊಂಡು ಸೋಲ್ತಾ ಇದ್ರು. ಮೊನ್ನೆ ಏನೋ ಹೆಚ್ಚು ಕಮ್ಮಿ ಗೆದ್ಬಿಟ್ಟವ್ರೆ. ವಯನಾಡಲ್ಲಿ ಬಂದು ಅವರ ತಂಗಿನೂ ಎಲೆಕ್ಷನ್ ನಿಲ್ಸವ್ರೆ. ಎಲೆಕ್ಷನ್ ನಿಲ್ಸಿ ನಾವು ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ಬಂದಿದ್ದಾರೆ. ಹಂಗಿರ್ತಕ್ಕಂಥದ್ದು ಅವ್ರ ಆದೇಶ. ಎಲ್ಲೆಲ್ಲಿ ತೆಲಂಗಾಣದಲ್ಲಿ ನಾವು ಎಲ್ಲೆಲ್ಲಿ BJP ಸರ್ಕಾರ ಬಿಟ್ಟು ಕಾಂಗ್ರೆಸ್ ಸರ್ಕಾರ ಇದೆಯೋ ಅಲ್ಲೆಲ್ಲ ನೀವು ಹಿಂಗೆಲ್ಲ ಮಾಡಬೇಕು ಅಂತ ಹೇಳಿ ಅವ್ರ ಆದೇಶನ ಇವರು ಸಾಷ್ಟಾಂಗ ಶಿರಸಾವಹಿಸಿ ಪಾಲನೆ ಮಾಡ್ತಾ ಇರೋದಕ್ಕೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಒಂದೇ ಒಂದು ಡೆವಲಪ್ಮೆಂಟ್ ಕೆಲಸಗಳು ನಡೀತಾ ಇಲ್ಲ, ಯಾವುದೇ ಒಂದು ರಸ್ತೆ ಕೆಲಸ ನಡೀತಾ ಇಲ್ಲ, ಎಲ್ಲೂ ಒಂದು ಕಿಲೋಮೀಟರ್ ಟಾರ್ ರಸ್ತೆನೂ ಮಾಡಿಲ್ಲ, ಯಾರಿಗೂ ಬಡವ್ರಿಗೆ 1 ಎಕರೆ ಜಮೀನು ಮಂಜೂರು ಮಾಡಿಲ್ಲ. 1.5 ವರ್ಷದಿಂದ ಇವರು ಸಾವಿರಾರು ಎಕರೆಗಳನ್ನ, ಸಾವಿರಾರು ಎಕರೆ ಜಮೀನುಗಳನ್ನ ಇವತ್ತು ವಕ್ಫ್ ಬೋರ್ಡ್ಗೆ ಸೇರಿಸಿರ್ತಕ್ಕಂಥದ್ದು ಇವರು ದೊಡ್ಡ ಸಾಧನೆ. ಇವತ್ತು ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತಿರ್ತಕ್ಕಂಥದ್ದೇ ಇವರು ದೊಡ್ಡ ಸಾಧನೆ. ಇವತ್ತು ಫಕೀರಿ ನಾಮ್ತೆ ಅಂತ ಹೇಳ್ಬಿಟ್ಟು ಹೇಳಿ ಬಂದಾಗ್ತಾರೆ ಫಕೀರ್ ಸಾಬ್ ಅವ್ರನ್ನ ಬಿಟ್ಟಿದ್ರೆ ಅವ್ರೇನ್ ಮಾಡಿದ್ದಾರೆ, ಮಾರಿದ್ದಾರೆ. ಮಾರಿದ್ರೆ ಇನಾಮತಿಯಲ್ಲಿ ಗ್ರಾಂಟ್ ಆಗಿದೆ, ಇದು ವಕ್ಫ್ ಬೋರ್ಡ್ದಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಅಲ್ಲಿ ವಜಾನು ಮಾಡಿದ್ದಾರೆ.
ಇನಾಮತಿಯಲ್ಲಿ ಗ್ರಾಂಟ್ ಆಗಿದೆ.
ಹಂಗೆಲ್ಲ ವಜಾ ಮಾಡಿದ್ರೆ ಕೂಡ ಈ ದೇಶದಲ್ಲಿ ಭಾರತದ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದಡಿಯಲ್ಲಿ ಈ ದೇಶ ನಡೀತಾ ಇರ್ತಕ್ಕಂಥದ್ದು. ಆದ್ರೆ ಇವ್ರದು ಅದೇನೋ ಹೇಳ್ತಾರೆ,
445.
ಶರಿಯಾ ಕಾನೂನು.
ಶರಿಯಾ ಕಾನೂನು.
ಇವತ್ತು ವಕ್ಫ್ ಬೋರ್ಡ್ ಅನ್ನಂಥದ್ದು ಪಾಕಿಸ್ತಾನದಲ್ಲೂ ಇಲ್ಲ, ಬಾಂಗ್ಲಾದೇಶದಲ್ಲೂ ಇಲ್ಲ, ಸೌದಿಯಲ್ಲೂ ಇಲ್ಲ, ದುಬೈಯಲ್ಲೂ ಇಲ್ಲ. ಆದ್ರೆ ಹಿಂದೆ ಬ್ರಿಟಿಷರ ಕಾಲದಲ್ಲಿ ಈ ಶಿಯಾ ಸುನ್ನಿ ಅಂತ ಹೇಳ್ಬಿಟ್ಟು ಹೇಳಿ ಇವ್ರ ಕಮ್ಯುನಿಟಿ ಏನಿತ್ತು, ಇವ್ರು ಜಗಳಾಡ್ಕೊಂತಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಬ್ರಿಟಿಷರು ಏನ್ ಮಾಡಿದ್ರು, ಅದಕ್ಕೆ ತಾಕತ್ ಕೊಡಂತ ಕೆಲಸಗಳನ್ನ ಈ ಕಾಂಗ್ರೆಸ್ ಸರ್ಕಾರದಲ್ಲಿ 1975 ಇಂದ ಹಿಡಿದು 2013ರಿಂದ ಹಿಡಿದು PV Narasimha Rao ಪ್ರಧಾನಮಂತ್ರಿ ಆಗಿದ್ದ ಕಾಲದಿಂದನೂ ಅದಕ್ಕೆ ತಿದ್ದುಪಡಿ ತಗೊಂಡು ಅದನ್ನ ಟೋಟಲ್ ಆಗಿ ಯಾವುದೇ ಜಮೀನು ಇರಬೇಕು, ಯಾವುದೇ ದಾರಿಯಲ್ಲಿ ಹೋಗ್ತಾ ಹೋಗ್ತಾ ಈ ಆಂಜನೇಯನ ದೇವಸ್ಥಾನ ಇದ್ರೆ ಕೂಡ ಏ ಅಮರ ಬಾ, ಏ ಅಮರ ವಕ್ಫ್ ಬೋರ್ಡ್ಕು ಮಿಲಾದ ಅಲ್ಲಿಂಗೆ ಅಂತ ಹೇಳ್ಬಿಟ್ಟು ಹೇಳಿದ್ರೆ ಅವ್ರ ಅಪ್ಪಂದಾಗೋತೈತೆ ಸತ್ತು. ಏ ನಿಮ್ಮ ಅಪ್ಪಂದೇನೆ ಜಮೀರ್ ಅಹಮದ್ ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನಗಳನ್ನ ನೀವು ಏಕಾಏಕಿ ಇದು ನಾವು ಕೆತ್ತಿರೋದಾ? ಕಣ್ ಕಾಣಿಸಲ್ವಾ ನಿನಗೆ? ಹಂಗಿರ್ತಕ್ಕಂಥ ಜಮೀನುಗಳನ್ನ ನೀವು ಬಂದ್ರಿ ಹೋದ್ರಿ ಎಲ್ಲ ಆಯ್ತು. ಇವತ್ತು ನಾವೇ ಇರೋದು. ಅವತ್ತಿಂದಾನು ಈ ಭಾರತ ದೇಶ ಹಿಂದೂಸ್ತಾನ್. ಏನ್ ಹೇಳ?
ಹಿಂದೂಸ್ತಾನ್.
ಇಲ್ಲಿರೋರೆಲ್ಲ ಈ ಭಾರತ ಸಂವಿಧಾನಕ್ಕೆ ಒಪ್ಕೊಂಡಿರಂಗಿದ್ರೆ ಇರ್ಬೋದು, ಇಲ್ಲ ಎಲ್ಲಾರು ಪಾಕಿಸ್ತಾನಕ್ಕೆ ಹೋಗ್ಬೋದು. ಅದು ಬಿಟ್ಟು ಇವತ್ತು ನಮ್ಮನ್ನೇ ಕಳ್ಸಂತ ಕೆಲಸಗಳನ್ನ ನೀವು ಮಾಡಕ್ ಬರ್ತೀರಿ. ಈ ದೇಶದಲ್ಲಿ 110 ಕೋಟಿಕಿನ್ನ ಹೆಚ್ಚಿಗೆ ಇದ್ದೀರಿ ನಾವು ಬಹುಸಂಖ್ಯಾತರು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಯಾವ ಕಮ್ಯುನಿಟಿನೂ ದ್ವೇಷ ಮಾಡಿಲ್ಲ. ನಾವೆಲ್ಲ ಅಣ್ಣ ತಮ್ಮಂದ್ರಕ್ಕಿಂತ ಹೆಚ್ಚಿಗೆ ಇದ್ದೀರಿ. ನಮ್ಮ ಪಾರ್ಟಿಯಲ್ಲೂ ಸುಮಾರು ಜನ ಮುಸ್ಲಿಮ್ಸ್ ಅವ್ರು ಇದ್ದಾರೆ, JDS ಅಲ್ಲೂ ಮುಸ್ಲಿಮ್ಸ್ ಅವ್ರು ಇದ್ದಾರೆ, ಎಲ್ಲರೂ ಇದ್ದಾರೆ. ನಾವೆಲ್ಲ ಅಣ್ಣ ತಮ್ಮಂದಿರ್ತಾರೆ. ನಾವು ಇಲ್ಲಿ ಜೀವನ ಮಾಡ್ತಾ ಇರ್ಬೇಕಂತ ಸಂದರ್ಭದಲ್ಲಿ ನೀನು ಬಂದು ಇಲ್ಲಿ ಪೆಟ್ರೋಲ್ ಹಾಕಿ ಬೆಂಕಿ ಇಕ್ಕಿದೆಯಲ್ಲ, ಸರಿನಾ ಜಮೀರ್ ಅಹ್ಮದ್ ಸಿದ್ದರಾಮಯ್ಯನವರೇ? ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಈ ರಾಜಕಾರಣ ಇರುತ್ತೆ ಹೋಗುತ್ತೆ. ಇವತ್ತು MLA ಆಗಿದ್ದೀರಿ, ಮಂತ್ರಿ ಆಗಿದ್ದೀರಿ, ನಾಳೆ ಇನ್ನೊಬ್ರು ಆಗ್ಬೋದು. ಇಲ್ಲಿ ಏನ್ ಅನ್ಯಾಯ ಆಗ್ತಾ ಇದೆ, ಏನ್ ಅನ್ಯಾಯ ಆಗ್ತಾ ಇದೆ, ಇದನ್ನೆಲ್ಲ ಕಣ್ಸಿ ವೋಟ್ ಬ್ಯಾಂಕ್ಗೋಸ್ಕರ ರಾಜಕಾರಣ ಮಾಡೋದನ್ನ ಬಿಟ್ಟು ನೀವು ಯಾವ್ದಾದ್ರು ಇಲ್ಲಿ ಕೋಲಾರ ತಾಲೂಕಲ್ಲಾಗ್ಲಿ, ಕೋಲಾರ ಜಿಲ್ಲೆಯಲ್ಲಾಗ್ಲಿ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಾಗ್ಲಿ ಎಷ್ಟೋ ಸರ್ಕಾರಿ ಶಾಲೆಗಳಿಗೆ ಜಾಗ ಇಲ್ಲ, ಸರ್ಕಾರಿ ಕಟ್ಟಡಗಳಿಗೆ ಜಾಗ ಇಲ್ಲ, ಸರ್ಕಾರಿ ಕಚೇರಿಗಳಿಗೆ. ಇಲ್ಲಿ ಕುರುಬರಿದ್ದೀರಿ, ಗೌಡ್ರಿದ್ದೀರಿ, ಒಕ್ಕಲಿಗರಿದ್ದೀರಿ, ಬಲ್ಜಿಗರಿದ್ದೀರಿ, ತಿಗಳರಿದ್ದೀರಿ, ಬ್ರಾಹ್ಮಣರಿದ್ದೀರಿ, ಲಿಂಗಾಯತರಿದ್ದೀರಿ, ಶೆಟ್ರಿದ್ದೀರಿ, SCಗಳಿದ್ದೀರಿ, STಗಳಿದ್ದೀರಿ, ಎಲ್ಲಾ ಜನಾಂಗದವರು ಇದ್ದೀರಿ. ನಿಮ್ಮ ಯೋಗ್ಯತೆ ಕಾಂಗ್ರೆಸ್ ಸರ್ಕಾರದಲ್ಲಿ ಯಾವ್ಯಾವ ಕಮ್ಯುನಿಟಿಗೆ ನೀವು ಎಷ್ಟೆಷ್ಟು ಎಕರೆ ಸಮುದಾಯ ಭವನಗಳಿಗೆ ಜಾಗ ಕೊಟ್ಟಿದ್ದೀರಿ, ಯಾವ್ಯಾವ ಸ್ಕೂಲ್ಗಳಿಗೆ ಆಟದ ಜಾಗಕ್ಕೆ ನೀವು ಜಾಗ ಕೊಟ್ಟಿದ್ದೀರಿ, ಆಟದ ಮೈದಾನಕ್ಕೆ, ಯಾವ್ಯಾವ ಶಾಲಾ ಕಾಲೇಜುಗಳಿಗೆ ನೀವು ಎಷ್ಟು ಎಕರೆ ಜಮೀನುಗಳನ್ನ ಕೊಟ್ಟಿದ್ದೀರಿ? ಇದನ್ನ ಕೊಡೋದನ್ನ ಬಿಟ್ಬಿಟ್ಟು ನಮ್ಮ ಬಡವರು ನಮ್ ಕಿರಾಕ್ ಮನೆ ಇಲ್ಲ, ಒಂದು ಅರ್ಧ ಅರ್ಧ ಸೈಟ್ ಕೊಡು ಅಂತ ಹೇಳಿದ್ರೆ ಅದನ್ನು ಕೊಡಕ್ಕೆ ಹೋಗ್ತಾ ಇಲ್ಲ ನಿಮ್ ಕಾಂಗ್ರೆಸ್ ಸರ್ಕಾರದವ್ರಿಗೆ. ಅಂತ ನೀವು ಸಾವಿರಾರು ಎಕರೆಗಳನ್ನ ವಕ್ಫ್ ಬೋರ್ಡ್ಗೆ ಮಾಡ್ಕೊಡ್ತಾ ಇದ್ರಿ, ನಾಚಿಕೆ ಆಗಲ್ವಾ ನಿಮ್ಗೆ? ಇವತ್ತು ನಾವೆಲ್ಲ ಒಗ್ಗಟ್ಟಾಗ್ಬೇಕು. ಇವತ್ತು ತಿಮ್ಸಂದ್ರದಲ್ಲಿ ಯಾರಿಗೋ ಅನ್ಯಾಯ ಆಗೈತೆ, ನಾಗಮ್ಮನಕ, ಲಕ್ಷ್ಮಮ್ಮನಕ, ಇಲ್ಲಾಂದ್ರೆ ಮುನ್ಲಕ್ಷ್ಮಮ್ಮನಕ, ನಾಣಪ್ಪನಕ ಅನ್ನೋ ಲೆಕ್ಕಾಚಾರದಲ್ಲಿ ಯೋಚನೆ ಮಾಡಕ್ ಹೋಗ್ಬೇಡ್ರಿ. ಇವತ್ತು ಅಲ್ಲಾಗೈತೆ, ನಾಳಿದ್ದು ನಮ್ಗಾಗುತ್ತೆ. ಈ ದೇಶದಲ್ಲಿ ಇರ್ತಕ್ಕಂಥವ್ರು ಸುಮಾರು ಜನ ನಾವು ಹುಡ್ತಾನೆ ನಾವು ಅಲ್ಪಸಂಖ್ಯಾತರು ಮುಸ್ಲಿಮ್ಸ್ ಅಂತ ಹೇಳ್ಕೊಂಡಿದ್ದಾರೆ. ಅವ್ರ ತಾತ ಮುತ್ತಾತನ ಹೋಲ್ಸಾಕ್ ಬಾ, ಅವರೆಲ್ಲ ಎಸ್ಸಿಗಳೇ. ಏನ್ ಹೇಳಿ? ಹಿಂದೂಸ್ತಾನ್ ಪಾಕಿಸ್ತಾನ್ ಅಂತ ಡಿವೈಡ್ ಮಾಡಿದಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು, ಇವತ್ತೆಲ್ಲ ನಾಳೆ ಹಿಂಗಾಗುತ್ತೆ, ಒಟ್ಟಿಗೆ ಎಲ್ಲಾರನ್ನು ಕಳಿಸ್ಬಿಡ್ರಿ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳಿದ್ರು. ನಾವೆಲ್ಲ ಇಲ್ಲಿ ಹೋಗ್ತಾರೆ, ಅವ್ರನ್ನೆಲ್ಲ ಅಲ್ಲಿ ಕಳಿಸ್ಬಿಡ್ರಿ ಅನ್ನೋ ಲೆಕ್ಕಾಚಾರದಲ್ಲಿ.
ಆದ್ರೂ ಎಲ್ಲ ನಾವೆಲ್ಲ ಇಲ್ಲಿ ಇರ್ತೀರಿ ಅನ್ನೋ ಲೆಕ್ಕಾಚಾರದೆಲ್ಲ ಇದು ಮಾಡ್ಕೊಂಡು ಹೊಂದ್ಕೊಂಡು ಇರ್ತೀರಿ ಅಂತ ಹೇಳಿ ಬಂದ್ರೆ ಕೆಲವರು ಕಿಡಿಗೇಡಿಗಳು ಬಂದು ಇವ್ರ ಬಲ್ಲಿ ವಿಷ ಬೀಜ ಬಿತ್ತಿ ಇದೆಲ್ಲ ನಮ್ದೇ, ಇದೆಲ್ಲ ನಮ್ದೇ ಅನ್ಬೇಡಣ, ಕುತ್ಕೊಳ್ಳೋಕೆ ಜಾಗ ಹೊಟ್ಟವ್ರೆ ಮಲ್ಕೊಂಬಿಡೋಣ ಅನ್ನೋ ಲೆಕ್ಕಾಚಾರದಲ್ಲಿ ಇದು ಮಾಡಿ 23% ಏನಲ್ಲಿ ನಮ್ಮ ಹಿಂದೂಗಳಿದ್ರು ಪಾಕಿಸ್ತಾನದಲ್ಲಿ ಅದು 3% ಆಗಿದೆ. 3% ಇದ್ದವರು 23% ಭಾರತ ದೇಶದಲ್ಲಿ ಆಗಿರೋ. ಅಷ್ಟು ಚೆನ್ನಾಗಿ ನಾವು ನೋಡ್ಕೊಂತ ಇದ್ರಿ ನಿಮ್ಮನ್ನ. ಅಷ್ಟು ಚೆನ್ನಾಗಿ ನಾವು ನಿಮ್ಮನ್ನ ನೋಡ್ಕೊಂಡಿಲ್ಲ ಅಂದ್ರೆ ನೀವು ಈ ಪರ್ಸೆಂಟೇಜ್ ಹೆಂಗ್ ರೈಸ್ ಆಗಿರೋದು? ಅಲ್ಲಿ ನೋಡ್ಕೊಂಡಿಲ್ಲ, ಹೆಣ್ಮಕ್ಳ ಮಾನ ಪ್ರಾಣ ಇನ್ನೊಂದು ಮತ್ತೊಂದು ಕಾಪಾಡೋದಕ್ಕೋಸ್ಕರ ಎಷ್ಟೊಂದು ಜನ ಬಲಾತ್ಕಾರ, ಅತ್ಯಾಚಾರ, ಇನ್ನೊಂದು ಮತ್ತೊಂದು ಮಾಡಿ ಬಲವಂತವಾಗಿ ಮತಾಂತರಗಳು ಮಾಡಿರ್ತಕ್ಕಂಥದ್ದು ಪಾಕಿಸ್ತಾನದಲ್ಲಿ. ನಾವಿಲ್ಲಿ ಅಣ್ಣ ತಮ್ಮಂದಿರ ಥರ ಜೀವನ ಮಾಡ್ತಾ ಇರ್ತಕ್ಕಂಥದ್ದು ಭಾರತ ದೇಶದಲ್ಲಿ. ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಸಿದ್ದರಾಮಯ್ಯನವ್ರ ಸರ್ಕಾರ ಇವತ್ತೇನು ಮಾಡ್ತಾ ಇದೆ ಇದನ್ನೆಲ್ಲ ನೋಡಿದಾಗ ನಾವಿಲ್ಲಿ ಚಿಂತಾಮಣಿಗೆ ಬರ್ತೀರಿ, ನಾವೆಲ್ಲ ಮೊದಲು ಕುತ್ಕೊಂಡು ರೈತರು ಯಾರ್ಯಾರು ಬಂದವ್ರೆ, ಊರುಗಳವ್ರು ಯಾರ್ಯಾರು ಬಂದವ್ರೆ, ಇವ್ರ ಹತ್ರ ಎಲ್ಲ ಕುತ್ಕೊಂಡು ಮಾತಾಡಿ. ನಮ್ಮ ಮುಖಂಡರುಗಳು ಇವತ್ತೇನು ಗೋಪಣ್ಣವ್ರು ಇರ್ಬೋದು, ಮುನ್ರಾಜ್ ಅಣ್ಣವ್ರು ಇರ್ಬೋದು, ನಮ್ಮ ಮಂಡಲದ ಅಧ್ಯಕ್ಷಗಳಿರ್ಬೋದು, ನಮ್ಮ ರೆಡ್ಡಿ ಅಣ್ಣವ್ರು ಇವ್ರು ಇರ್ಬೋದು, ನಮ್ಮ ಇವೆಲ್ಲ ರೈತರೆಲ್ಲರೂ ಒಟ್ಟಿಗೆ ನಮ್ಮ ಮುಖಂಡರುಗಳೆಲ್ಲ ಹಿಂದೂಪರ ಸಂಘಟನೆಗಳವರು ಒಂದು 50ರಿಂದ 100 ಜನ ಸಾಕು. ನಾವು ಮುಖಂಡರುಗಳು ಮಾತ್ರ ಕರಿ, ನಾವು ಕುತ್ಕೊಂಡು ಮಾತಾಡ್ಕೊಂಡು ಮುಂದಿನ ದಿನಗಳಲ್ಲಿ ನಾವೇನು ನಮ್ಮ ಭೂಮಿ ನಮ್ಮ ಹಕ್ಕು ಅಂತೇಳಿ ಏನು ಹೋರಾಟ ನಾವು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ನಮ್ಮನ್ನು ಏನು ಟೀಮ್ ಮಾಡಿದ್ದಾರೆ, ಆ ಟೀಮ್ ಬಂದಾಗ ನಾವು ಯಾವ ಥರ ರೂಪುರೇಷೆಗಳನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ಅದನ್ನ ಮಾಡೋಣ ಅಂದ್ರೆ ಇಲ್ಲಿ ಒಬ್ಬೊಬ್ರು ಅವ್ರವ್ರೆ, ಒಬ್ಬರು ಬಾಲ ಬೆಳೆಸ್ಕೊಂಬಿಟ್ಟವ್ರೆ, ಒಬ್ರು ಕೊಂಬು ಬೆಳೆಸ್ಕೊಂಬಿಟ್ಟವ್ರೆ, ಅವ್ರು ಇನ್ನೊಂದು ಬೆಳೆಸ್ಕೊಂಬಿಟ್ಟವ್ರೆ, ಬೆಳೆಸ್ಕೊಂಡು ಏ ಮುನ್ಸಾಮಿಯವ್ರು ಬರ್ತಾವ್ರೆ, ಏನೋ ಪಾದಯಾತ್ರೆ ಮಾಡ್ತಾರಂತೆ ಅಂತ ಒಬ್ರು, ಏನೋ ದಣಿ ಮಾಡ್ತಾರಂತ ಅಂತ ಒಬ್ರು, ವೆಂಕಟರಮಣಪ್ಪ ಏನೋ ಏನೋ ಹಂಗ್ ಮಾಡ್ತಾರಂತೆ ಅಂತ ಒಬ್ರು. ನನ್ ಕೈದೆ ಅದ್ರ ನೋಡಕ ಜಾಗದ ಹತ್ರಕ್ಕೆ ಹೋಗ್ತೀರಿ, ಜಾಗದ ಹತ್ರ ಹೋಗ್ಬಿಟ್ಟು ಅದನ್ನ ನೋಡ್ಕೊಂಡು ಮುಂದೆ ಏನೇನ್ ಮಾಡ್ಬೇಕು. ತಾಲೂಕಲ್ಲಿ ಸುಮಾರು ಜಮೀನುಗಳನ್ನ ಇದೇ ತರ ನಮ್ಮ ಚಿಂತಾಮಣಿಯಲ್ಲಿ ಮಾಡಿದ್ದಾರೆ. ಅದ್ರದ್ದೆಲ್ಲ ದಾಖಲಾತಿಗಳು ನಮ್ಮ ಹತ್ರ ಇದೆ ಮಾಡಿರ್ತಕ್ಕಂಥದ್ದು, ಅರ್ಥ ಆಯ್ತಾ? ಆ ದಾಖಲಾತಿಗಳನ್ನೆಲ್ಲ ಇಟ್ಕೊಂಡು ನಾವು ಈ ಜಮೀನುಗಳನ್ನೆಲ್ಲ ಮತ್ತೆ ರೈತರ ಹೆಸರುಗಳಿಗೆ ಹೋಗ್ಬೇಕು, ಹಿಂದೆ ಏನು ಜಮೀನುಗಳಿದ್ವು ಆ ಜಮೀನುಗಳು ಇದಕ್ಕೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ನಾವು ಅದನ್ನೆಲ್ಲ ಹೋರಾಟ ಮಾಡೋದಕ್ಕೆಲ್ಲ ರೂಪುರೇಷೆಗಳು ಮಾಡ್ಬೇಕಂತ ಬಂದ್ರೆ ಇಲ್ಲಿ ಬಂದ್ರೆ ಕಾಂಪೌಂಡ್ ಒಳಗಡೆ ಇವ್ರು ಇಟ್ಕೊಂಬಿಡೋಣ ಅನ್ನೋ ಲೆಕ್ಕಾಚಾರದಲ್ಲಿ ಈ ಜಿಲ್ಲೆನಾಗಿರ್ತಕ್ಕಂಥ ಕೋಲಾರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪೊಲೀಸ್ KSRP ತುಗುಡಿ, ಚಿಕ್ಕಬಳ್ಳಾಪುರದಲ್ಲಿರ್ತಕ್ಕಂಥ KSRP ತುಗುಡಿ, ನಮ್ಮ ಜನ ಒಬ್ರಿದ್ರೆ 10 ಜನ ಒಬ್ರಕ ಪೊಲೀಸರು ಬಂದು ಇಲ್ಲಿ ಕಾವಲಿದ್ದೀರಿ. ರೇ, ಇದು ಭಾರತ ದೇಶ, ನಾವು ಪಾಕಿಸ್ತಾನದಿಂದ ಏನು ಬಂದಿಲ್ಲ. ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಹಕ್ಕುಗೋಸ್ಕರ ನಾವು ಹೋರಾಟ ಮಾಡಬೇಕು, ಅದಕ್ಕೆ ರೂಪುರೇಷೆಗಳು ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಬಂದಿದ್ದೀರಿ ವಿನಃ ನೀವೆಲ್ಲ ಈ ದೇಶದಲ್ಲಿರ್ತಕ್ಕಂಥ ಪೊಲೀಸ್ ಇಲಾಖೆಯವರು, ಅಧಿಕಾರಿಗಳೆಲ್ಲ ಒಂದೇ ಒಂದು ಅಕ್ರಮ್ ಪಾಷಾ ಒಂದು ಕಮ್ಯುನಿಟಿಯಲ್ಲಿ ಇರ್ತಕ್ಕಂಥವನು, ಒಂದೇ ಒಂದು ಜಮೀರ್ ಅಹ್ಮದ್ ಖಾನು, ಒಂದೇ ಒಂದು ನಜೀರ್ ಅಹ್ಮದ್, ಇವರೆಲ್ಲ ಸೇರಿ ಅವ್ರ ಕಮ್ಯುನಿಟಿಯಲ್ಲಿರ್ತಕ್ಕಂಥವ್ರು ಕೆಲವ್ರಿಗೆ ಇಷ್ಟೆಲ್ಲ ಸಾವಿರಾರು ಎಕರೆಗಳು ಮಾಡಿದ್ರಲ್ಲ, ಬಹುಸಂಖ್ಯಾತರು ಎಷ್ಟು ಜನ ಇದ್ದೀರಿ? ನಿಮ್ ಯೋಗ್ಯತೆಗೆ ನೀವು ಎಷ್ಟು ಎಕರೆ, ಎಷ್ಟು ಸಾವಿರ ಎಕರೆ ಮಾಡಿದಿರಿ ನಮ್ಮ ರೈತರಿಗೆ, ಹಿಂದೂಗಳಿಗೆ? ಆ ಮಾಡೋ ಯೋಗ್ಯತೆ ನಿಮ್ಗಿಲ್ಲ. ಕರ್ನಾಟಕ ರಾಜ್ಯದಲ್ಲೇ ಅಲ್ಲ, ಇಡೀ ದೇಶದಲ್ಲಿ ಎಲ್ಲೂ ನಿಮ್ಮ ಸರ್ಕಾರ ಬರಲ್ಲ, ಕಾಂಗ್ರೆಸ್ ಸರ್ಕಾರ. ಆಲಿಬಾಬಾ 40 ಚೋರ್ಸ್ ಅಂತ ಹೇಳ್ಬಿಟ್ಟು ಏನ್ ನೀವಿದ್ದೀರಿ, ನೀವೆಲ್ಲ ಕಳ್ಳರು ಅನ್ನೋ ಲೆಕ್ಕಾಚಾರದಲ್ಲಿ ಎಲ್ಲರಿಗೂ ಗೊತ್ತಾಗ್ಬಿಟ್ಟಿದೆ. ಹಂಗಾಗಿ ನಾನು ಇಲ್ಲಿ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಓಡಪ್ಪಲ್ಲಿದು, ಇದನ್ನೂ ವಕ್ಫ್ ಬೋರ್ಡ್ ಮಾಡಿದ್ದೆ.
ಅದು ವಕ್ಫ್ ಆಗಿದೆ. ಬೋಡಂಪಲ್ಲಿ.
ದೇವಸ್ಥಾನ. ಹಂಗಾಗಿ ಇದನ್ನೆಲ್ಲ ನಾವು ಕಲೆಕ್ಟ್ ಮಾಡ್ಕೊಬೇಕು. ಇದನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು
ತಹಸೀಲ್ದಾರೇ ಫುಲ್ ಕೊಟ್ಟವನೆ ಡೀಟೇಲ್ಸ್.
ಇಲ್ಲಿ ಇವರು ಒಂದು ಗೆಜೆಟ್ ಹೊಡ್ಸವ್ರೆ. ಈ ಊರುಗಳಲ್ಲಿ ಇಷ್ಟಿಷ್ಟು ಜಮೀನುಗಳವೆ, ಇಷ್ಟಿಷ್ಟವೆ, ಇದನ್ನೆಲ್ಲ ನಮ್ಮ ಹೆಸರು ಖಾತೆ ಮಾಡಿಕೊಡ್ರಿ ಅನ್ನೋ ಲೆಕ್ಕಾಚಾರದಲ್ಲಿ ಕೊಟ್ಟಾಗ ತಹಸೀಲ್ದಾರರು ಒಂದು ಕೊಟ್ಟಾರೆ, ಈ ಜಮೀನುಗಳು ಹಿಂಗೆ ಹಿಂಗೆ ಸರ್ಕಾರಿ ತಪ್ಪು, ಈ ಜಮೀನುಗಳು ಹಿಂಗೆ ಹಿಂಗೆ ಸರ್ಕಾರಿ ಅರಣ್ಯ, ಈ ಜಮೀನುಗಳಲ್ಲಿ ಇಂತಿಂತ ರೈತರಿದ್ದಾರೆ. ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿ ಜೋಗಿ ಮಠ ಅಂತಿದೆ, ಸರ್ಕಾರಿ ತೋಪು ಅಂತಿದೆ, ಗೋಮಾಳ ಅಂತಿದೆ, ಖರಾಬ್ ಅಂತಿದೆ, ಇವೆಲ್ಲ ಸರ್ಕಾರಿ ಬಂಜರು ಅಂತಿದೆ, ಸ್ಮಶಾನ, ದೇವ್ರ ಇನಾಮ್ತಿ, ಕಣಗಲ ಜಾಗ, ಇವೆಲ್ಲ ಇರ್ತಕ್ಕಂಥ ಸಂದರ್ಭದಲ್ಲಿ ಇದ್ರ ನಾವ್ ಹೆಂಗ್ ಮಾಡೋದು ಅನ್ನೋ ಲೆಕ್ಕಾಚಾರದಲ್ಲಿ ಇಂತಿಂಥವ್ರು ಪೊಸಿಷನ್ ಅಲ್ಲಿ ಅವರೇ ಅಂತ ಹೇಳ್ಬಿಟ್ಟು ಹೇಳಿದಾಗ, ಏ वो सभी मुझे मालूम नहीं, तुम क्या करते माने तुम काम में रहना, नहीं तो सस्पेंड होके घर को जाना, घर को जाना, नहीं तो ये वक्फ बोर्ड को लिख डालो ಅಂತ ಹೇಳಿ ಈ ಜಮೀರ್ ಅಹಮದ್ ಖಾನ್ ಅವ್ರು ಹೇಳಿರೋದ್ರಿಂದ ಇವತ್ತು ಚಿಂತಾಮಣಿ, ಚಿಂತಾಮಣಿ, ಶಿಡ್ಲಘಟ್ಟ, ಚಿಕ್ಕಬಳ್ಳಾಪುರ, ನಮ್ಮ ಮುದ್ದೇನಹಳ್ಳಿಯಲ್ಲಿ ವಿಶ್ವೇಶ್ವರಯ್ಯ ಅವರು ಓದಿರ್ತಕ್ಕಂಥ ಸ್ಕೂಲು, ಅದನ್ನು ನೀವು ವಕ್ಫ್ ಬೋರ್ಡ್ಕಂತ ಹೇಳಿ ಸೇರಿ ಮೊನ್ನೆ ಧರಣಿ ಮಾಡಿದ್ದಾದ್ಮೇಲೆ ಅದನ್ನ ಚೇಂಜ್ ಮಾಡಿದ್ರೆ ನಾಚಿಕೆ ಆಗಲ್ಲ ನಿಮ್ಗೆ?
ಅಲ್ಲಿ ಕಚ್ಕೊಂಡು ಹೇಳಿದ್ದೀನಿ.
ಆ? ಸಿದ್ದರಾಮಯ್ಯನವರೇ, ನಾಚಿಕೆ ಆಗಲ್ಲ? ಮತ್ತೆ ಅವ್ರು ನಿಕ್ಕೊಂಡಿದ್ದೀರಿ ಜಮೀರ್ ಅಹಮದ್ ಅವ್ರನ್ನ ಬೆಕ್ ನಿಕ್ಕಂಡಾಗ ಇಕ್ಕೊಂಡಿದ್ದೀರಿ ಜೋಪಲ್ಲಿ. ನಿಮ್ಮನ್ನ ಕಾಂಗ್ರೆಸ್ನ ಸರ್ವನಾಶ ಮಾಡೋವರೆಗೂ ಆ ಜಮೀರ್ ಅಹಮದ್ ನಿದ್ದೆ ಮಾಡಲ್ಲ. ನೀವು ಸರ್ವನಾಶ ಆಗೋದು ಗ್ಯಾರಂಟಿ, ಜೈಲ್ಗೆ ಹೋಗೋದು ಗ್ಯಾರಂಟಿ. ನಾವು ಇಡೀ ರಾಜ್ಯದಲ್ಲಿರ್ತಕ್ಕಂಥ ರೈತರೆಲ್ಲ ಒಗ್ಗಟ್ಟಾಗಿರ್ತಕ್ಕಂಥದ್ದು, ಬಹುಸಂಖ್ಯಾತರು ಒಗ್ಗಟ್ಟಾಗಿರ್ತಕ್ಕಂಥದ್ದು ಗ್ಯಾರಂಟಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಅಲ್ಲಿ ಶಿಡ್ಲಘಟ್ಟದಲ್ಲಿರ್ತಕ್ಕಂಥ ನಮ್ಮ ಗುಟ್ಟೆ ಆಂಜನೇಯ ಸ್ವಾಮಿ ದೇವಸ್ಥಾನ, ಅದ್ ಹಿಂದೆ ಗೋಮಾಳ, ಆ ಗೋಮಾಳ ಜಮೀನನ್ನ ನೀವು ಹಿಂದೂಗಳು ಒಂದಷ್ಟು ಜನ, ಮುಸ್ಲಿಮ್ಸ್ ಅವರು ಒಂದಷ್ಟು ಜನ ಸಮಾಧಿಗಳನ್ನ ಹಾಕಿದ್ರೆ ಮಾಡಿದ್ರೆ ಅದನ್ನ ನೀವು 1 ಎಕರೆ 8 ಗುಂಟೆ ಆಂಜನೇಯನ ದೇವಸ್ಥಾನಕ್ಕೆ ಕೊಟ್ರಿ, ಇನ್ನು ಉಳಿದಿದ್ದನ್ನ ನೀವು ಸ್ಮಶಾನಕ್ಕೆ ಅಂತ ಹೇಳ್ಬಿಟ್ಟು ಹೇಳಿ ಇದು ಮಾಡ್ಕೊಂಡು ವಕ್ಫ್ ಬೋರ್ಡ್ ಸೇರಿಸಿದ್ರಿ.
ಗುಡಿಬಂಡೆಯಲ್ಲಿ ಒಂದು ಮಾಡಿದ್ದಾರೆ.
ಗುಡಿಬಂಡೆಯಲ್ಲಿ ಒಂದು ಮಾಡಿದಿರಿ, 8 ಎಕರೆ ಚಿಲ್ಲರೆ.
8 ಎಕರೆ ಚಿಲ್ಲರೆ.
ಈ ತರ ಅಲ್ಲಿ ನಮಾಜ್ ಬಂಡೆ ಅಂತ ಹೇಳ್ಬಿಟ್ಟು ಮಾಡಿದಿರಿ.
ನಮಾಜ್ ಬಂಡೆ.
ಎಲ್ಲಿಂದ ಬಂತಯ್ಯ ನಿನ್ಕ? ಮಹಮ್ಮದ್ ಗಜ್ನಿ ಅವ್ರು ಇವ್ರು ಏನಾರು ಕೊಟ್ರಾ? ಏನಿಲ್ಲ, ಬಂದ್ರು ಹೋದ್ರು ಹೋದ್ರು. ಟಿಪ್ಪು ಸುಲ್ತಾನ್ ಏನಾರು ಕೊಟ್ನಾ? ಯಾರು ಕೊಟ್ಟಿಲ್ಲ. ಇಲ್ಲಿ ಈ ದೇಶ ಸಾವಿರಾರು ವರ್ಷಗಳಿಂದ ಈ ದೇಶಕ್ಕೆ ಇತಿಹಾಸ ಇದೆ.
ಇತಿಹಾಸ ಇಲ್ಲ.
ನಾವು ಈ ದೇಶದ ಹಕ್ಕುದಾರರು, ಮೂಲ ನಿವಾಸಿಗಳು.
ಮೂಲ ನಿವಾಸಿ.
ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಈ ಥರ ಎಲ್ಲ ಮಾಡ್ತಾ ಇರ್ತಕ್ಕಂಥದ್ದು ನೋಡಿದ್ರೆ ನಿಮಗೆಲ್ಲ ನಾಚಿಕೆ ಆಗಬೇಕು. ಇವತ್ತು ಸರ್ಕಾರಿ ಅಧಿಕಾರಿಗಳಿಗೂ ನಾನು ಕೇಳಕ್ಕೆ ಇಷ್ಟಪಡ್ತೀನಿ, ನೀವು ಕೆಲಸ ಕಳ್ಕೊಂಡ್ರೂ ಪರವಾಗಿಲ್ಲ, ನಿಮ್ಮ ತನನ ಕಳ್ಕೊಂಬೇಡ್ರಿ. ಈ ರೈತರನ್ನ ಉಳಿಸ್ಕೊಳ್ರಿ, ಅನ್ನದಾತರಿವರು, ನಮ್ಮ ಧರ್ಮನ ಉಳಿಸ್ಕೊಳ್ರಿ, ಈ ದೇಶನ ಉಳಿಸ್ಕೊಳ್ರಿ. ಇಲ್ಲಾಂದ್ರೆ ಈ ಮತಾಂತರ ಕೈಗೆ ನಾವು ಇವತ್ತು ಅಧಿಕಾರ ಕರ್ನಾಟಕದಲ್ಲಿ ಕೊಟ್ಟು ಯಾವ ರೀತಿ ಅನುಭವಿಸ್ತಾ ಇದ್ದೀರಿ ಅಂತ ನಿಮ್ಗೆ ಗೊತ್ತು. ವಿಧಾನಸೌಧದಲ್ಲಿ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಮಟ್ಟಕ್ಕೆ ಬಂದ್ರು, ರಾಜ್ಯಸಭಾ ಮೆಂಬರ್ ಜೊತೆಲಿ ಬಂದ್ರು ಅಂದ್ರೆ ಎಷ್ಟು ಧೈರ್ಯ ಇರಬೇಕು. ನಾವು ರಾಮ ಮಂದಿರ ಉದ್ಘಾಟನೆ ಮಾಡಕ್ ಹೋಗಂತ ಸಂದರ್ಭದಲ್ಲಿ ಎಲ್ಲಾರು ಮೈಕ್ ಸೆಟ್ಗಳು ಹಾಕ್ಬೇಕಾದ್ರೆ ನಿಮ್ ಪರ್ಮಿಷನ್ ಬೇಕು. 5-6 ಇಲಾಖೆದು, ನಗರಸಭೆದ್ ಬೇಕು, ಪುರಸಭೆದ್ ಬೇಕು, ಗ್ರಾಮ ಪಂಚಾಯತ್ ಬೇಕು, KB ಅವ್ರದ್ದು ಬೇಕು, ತಾಲೂಕು ಅವ್ರದ್ದು ಬೇಕು, ಸ್ಟೇಷನ್ ಬೇಕು, SP ಬೇಕು, DOSP ಬೇಕು. ಈಗ ಯಾರ್ಯಾರು ಪರ್ಮಿಷನ್ ಕೊಟ್ರು ನಿಮ್ ಕೈ ಇಲ್ಲಿ ವಕ್ಫ್ ಬೋರ್ಡ್ ಸೇರ್ಸೋದಕ್ಕೆ? ಬರೀ ಜಮೀರ್ ಅಹ್ಮದ್ ಖಾನ್ ಒಬ್ನೇನಾ? ಅವ್ರ ಅಪ್ಪಂದ? ಅವ್ರ ಅಪ್ಪನ ಹೆಸ್ರೇನಪ್ಪ?
ಬುಡಾನ್ ಸಾಬ್, ಬುಡಾನ್ ಸಾಬ್, ಬುಡಾನ್ ಸಾಬ್.
ಅವ್ರು ಹೇಳಿದ್ರೆ ಮುಗ್ದೋಯ್ತಾ? ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಮಾಧ್ಯಮ ಮಿತ್ರರಿಗೆ ನಾನು ಹೇಳೋದಿಷ್ಟೇ, ಚಿಂತಾಮಣಿಯಲ್ಲಿ ಇರ್ಬೋದು, ಕೋಲಾರಲ್ಲಿ ಇರ್ಬೋದು, ಎಲ್ಲ ಕಡೆನೂ ಸುಮಾರು ಜನ ಏನು ನಮ್ಮ ರೈತರು ಫಾರಂ ನಂಬರ್ 53 ಹಾಕಿದ್ದಾರೆ, ಅಕ್ರಮ ಸಕ್ರಮ ಅರ್ಜಿ ಹಾಕಿದ್ದಾರೆ, ಎಲ್ಲೋ ಉಳುಮೆ ಮಾಡ್ಕೊಂಡು ಉಳುವವನಿಗೆ ಭೂಮಿ ಅಂತ ಹೇಳ್ಬಿಟ್ಟು ಏನು ಕಾನೂನು ಬಂತು. ಕಾನೂನು ಬಂದು ಆದ್ಮೇಲೆ ನಿಮ್ಮ ಅಪ್ಪನ ಹೈದರಾಲಿ ಆಗಲಿ, ಟಿಪ್ಪು ಸುಲ್ತಾನ್ ಆಗಲಿ, ಯಾರೇ ಉತ್ಕೊಂಡಿದ್ರೆ ಕೂಡ ಯಾರು ಅವತ್ತು ವ್ಯವಸಾಯ ಮಾಡ್ತಾ ಇದ್ರು ಅವ್ರದೇ ತಾನೇ ಜಮೀನು, ಅವ್ರದೇ ತಾನೇ ಜಮೀನು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ 62ನೇ ಇಸ್ವಿಯಲ್ಲಿ ಮಾರಿರ್ತಕ್ಕಂಥ ಜಮೀನ ಮತ್ತೆ ನಮ್ದು ಪಕೀರಿ ನಮ್ತೆ ಅಂತ ಹೇಳ್ಬಿಟ್ಟು ಹೇಳ್ತಿರೋದ್ರೆ ನಾಚಿಕೆ ಆಗಲ್ವಾ ನಿಮಗೆ? ಅದಕ್ಕೋಸ್ಕರ ನಮ್ಮಲ್ಲಿ ಇರ್ತಕ್ಕಂಥ ಚಿಂತಾಮಣಿ ತಾಲೂಕು ಇರ್ಬೋದು, ಶಿಡ್ಲಘಟ್ಟ ತಾಲೂಕು ಇರ್ಬೋದು, ಗೌರಿಬಿದನೂರು ಇರ್ಬೋದು, ಬಾಗೇಪಲ್ಲಿ ಇರ್ಬೋದು, ನಮ್ಮ ಚಿಕ್ಕಬಳ್ಳಾಪುರ ಇರ್ಬೋದು, ಎಲ್ಲ ಪ್ರಗತಿಪರ ರೈತರು, ನಮ್ಮ ಹಿಂದೂ ಪರ ಹೋರಾಟಗಾರರು, ಈ ದೇಶದ ಪರವಾಗಿರ್ತಕ್ಕಂಥ ಎಲ್ಲ ಪ್ರಜೆಗಳು ಬಂದು ಈ ಹೋರಾಟದಲ್ಲಿ ಭಾಗವಹಿಸಿ, ನಾವೇನ್ ಡೇಟ್ ಫಿಕ್ಸ್ ಮಾಡ್ತೀರಿ, ಆ ಡೇಟ್ಗೆ ನೀವೆಲ್ಲ ಬಂದು ನಾವೆಲ್ಲ ಒಂದು, ಹಿಂದೂ, ನಾವೆಲ್ಲ ಒಂದು ಅಂತ ಹೇಳ್ಬಿಟ್ಟು ಹೇಳಿ ನೋಡ್ಸ್ಕೊಡ್ಬೇಕು. ಸನ್ಮಾನ್ಯ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರಣ್ಣವ್ರ ನೇತೃತ್ವದಲ್ಲಿ, ವಿರೋಧ ಪಕ್ಷದ ನಾಯಕರಾದಂಥ ಅಶೋಕಣ್ಣವ್ರ ನೇತೃತ್ವದಲ್ಲಿ, ಚಲವಾದಿ ನಾರಾಯಣಸ್ವಾಮಣ್ಣವ್ರ ನೇತೃತ್ವದಲ್ಲಿ, ಇನ್ನು ನಮ್ಮ ಪಕ್ಷದ ಎಲ್ಲ ಹಿರಿಯ ಮುಖಂಡರುಗಳ ನೇತೃತ್ವದಲ್ಲಿ ನಾವೇನು ಹೋರಾಟವನ್ನು ನಂಬ್ಕೊಂತ ಇದ್ದೀರಿ, ಅದರಲ್ಲಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ನೀವೆಲ್ಲ ಬಂದು ಇನ್ನು ಎಲ್ಲೆಲ್ಲಿ ಈ ಥರ ಅನ್ಯಾಯಗಳಾಗಿದೆ, ಆ ಅನ್ಯಾಯಗಳನ್ನು ಎದುರಿಸೋಂಥ ಕೆಲಸಗಳನ್ನು, ನಮ್ಮ ಜಮೀನುಗಳನ್ನು ನಮಗೆ ಮಾಡಿಕೊಡೋವರೆಗೂ ನಿರಂತರವಾಗಿ ಹೋರಾಟ ಮಾಡಬೇಕು. ಅದಕ್ಕೋಸ್ಕರ ನಾವು ಅಹೋರಾತ್ರಿ ಧರಣಿ ಮಾಡಬೇಕಂತೇಳಿ ಏನು ಕೋಲಾರದಲ್ಲಿ ಡಿಸೈಡ್ ಮಾಡಿದರೆ, ಅದೇ ರೀತಿಯಲ್ಲಿ ನಾವು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲೂ ಮಾಡಬೇಕು. ಆ ನಿಟ್ಟಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಯಾರ್ಯಾರು ನಮ್ಮ ಜಮೀನುಗಳು ಇಟ್ಕೊಂಡಿದ್ದೀರಿ, ದೇವಸ್ಥಾನ ಜಮೀನುಗಳು ಸುಮಾರು ವರ್ಷಗಳಿಂದ ಸಣ್ಣ ಪುಟ್ಟ ತಕರಾರುಗಳಿದೆ ವಕ್ಫ್ ಬೋರ್ಡ್ವ್ರಿಗೂ ನಮಗೂ, ಅದನ್ನ ಹುಡುಕಿ ಆ ದಾಖಲಾತಿಗಳನ್ನ ಎತ್ಕೊಂಡು ನಾವೆಲ್ಲ ಹೋರಾಟಕ್ಕೆ ರೆಡಿ ಆಗಬೇಕು. ಇವತ್ತು ನಾವು ನೋಡ್ತಾ ಇದ್ದೀರಿ, ನಾನು ಮೊನ್ನೆ ಕೇಳಿದೆ ಅವರಿಗೆ, ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಮಾತ್ರ ಈ ದೇಶ ನಡೆಯುತ್ತೆ. ಇವತ್ತೇನು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆದಮೇಲೆ ಮೊನ್ನೆ ನಡೆದಂಥ ಅಧಿವೇಶನದಲ್ಲಿ ಈ ವಕ್ಫ್ ಬೋರ್ಡ್ ಕಾನೂನು ತಿದ್ದುಪಡಿ ಮಾಡಬೇಕಂತೇಳಿ ತೀರ್ಮಾನ ಮಾಡಿದಾಗ ಚಳಿಗಾಲದ ಅಧಿವೇಶನದಲ್ಲಿ ಇದನ್ನ ತಿದ್ದುಪಡಿ ಮಾಡಿಬಿಡ್ತಾರೆ. ಅಷ್ಟರೊಳಗಡೆ ಯಾವ್ಯಾವ ಸಿಗ್ತದೆ ಎಲ್ಲ ಹಾಕೊಂಡ್ಬಿಡ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ನೀವೇನು ಮಾಡ್ಕೊಂಡಿದ್ದೀರಿ? ಇವತ್ತೇನು ರಾತ್ರಿ ರಾತ್ರಿ ಪಾಡಿಗಳನ್ನ ಚೇಂಜ್ ಮಾಡಿದಿರಿ. ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಚಳಿಗಾಲದ ಅಧಿವೇಶನದಲ್ಲಿ ವಕ್ಫ್ ಬೋರ್ಡ್ನ ಕಿತ್ತಾಕೋದಂತೂ ಗ್ಯಾರಂಟಿ. ನಿಮ್ಮ ಹತ್ರ ಜಮೀನುಗಳನ್ನ ವಾಪಸ್ ತಗೊಳ್ಳೋದು ಗ್ಯಾರಂಟಿ. ನಿಮ್ಮನ್ನ ಓಡಿಸೋದು ಗ್ಯಾರಂಟಿ. ನಮ್ಮ ಜಮೀನುಗಳನ್ನ ಯಾವುದೇ ಕಾರಣಕ್ಕೂ ನಿಮಗೆ ಬಿಡಲ್ಲ, ನಾವೇ ಅದನ್ನ ಪಡ್ಕೊಳ್ಳೋದು ಗ್ಯಾರಂಟಿ ಅಂತ ಹೇಳೋದ್ರ ಮುಖಾಂತರ ಇಲ್ಲಿರ್ತಕ್ಕಂಥ ಏನು ಸ್ಥಳೀಯ ಚುನಾಯಿತ ಪ್ರತಿನಿಧಿಗಳಿದ್ದೀರಿ, ನಗರಸಭಾ ಸದಸ್ಯರುಗಳಿದ್ದೀರಿ, ಗ್ರಾಮ ಪಂಚಾಯತಿ ಮೆಂಬರ್ಗಳಿದ್ದೀರಿ, ಯಾರ್ದೋ ಬೂಟ್ ನಕ್ಕಕ್ ಹೋಗ್ಬೇಡಿ. ಬನ್ನಿ, ನಮ್ಮ ಭೂಮಿ ನಮ್ಮ ಹಕ್ಕು, ಹೋರಾಟ ಮಾಡೋಣ. ಇಲ್ಲಿ ಚುನಾವಣೆ ಬಂದಾಗ ಪಾರ್ಟಿ ಇನ್ನೊಂದು ಮತ್ತೊಂದು ಎಲ್ಲ.